ಎಲ್ರಿಗೂ ನಮಸ್ಕಾರ. ಇನ್ನೇನು ಬೇಸಿಗೆ ಶುರುವಾಗುವ ಸಮಯ. ಎಷ್ಟೋ ಜನ ನಮ್ಮ ರೋಗಿಗಳು ಕೇಳುವಂಥದ್ದು, ಸರ್ ಬೇಸಿಗೆ ಬಂತು, ಎಷ್ಟೇ ನೀರು ಕುಡಿದ್ರೂ ಸಮಾಧಾನ ಆಗಂಗಿಲ್ಲ, ಶರ್ಬತ್ತು ಕುಡಿತೀವಿ, ಮಜ್ಜಿಗೆ ಕುಡಿತೀವಿ, ಆದರೂ ಕೂಡ ಮತ್ತೆ ಬಾಯಾರಿಕೆ ಆಗುತ್ತೆ, ಕೈ ಕಾಲೆಲ್ಲ ಉರಿ ಬರ್ತದೆ, ಮೂತ್ರದಲ್ಲಿ ಉರಿ ಬರುತ್ತೆ ಅಂತ ಹೇಳ್ತಾರೆ. ಅಂಥವ್ರಿಗೆ ಸಾಮಾನ್ಯವಾಗಿ ಹೇಳುವಂತಹ ಮನೆಮದ್ದಂದರೆ ಲಾವಂಚ ಅಥವಾ ಉಶಿರ ಅಂತ ಏನು ಹೇಳ್ತೀವಿ, ಈ ಒಂದು ಗಿಡಮೂಲಿಕೆಯನ್ನು ತಂದು ಆಯುರ್ವೇದಿಕ್ ವನಸ್ಪತಿ ಅಂಗಡಿಯಲ್ಲೂ ಸಿಗುತ್ತೆ. ಇದನ್ನು ತಂದು ನೀರಲ್ಲಿ ಕುದಿಸಿ, ಒಂದು ಗ್ಲಾಸ್ ನೀರಿಗೆ ಹಾಕಿ, ಒಂದು ಚಮಚದಷ್ಟು ಹಾಕಿ ಕುದಿಸಿ, ಒಂದು ಟೀ ಕಪ್ ಆದಷ್ಟು ಮಾಡಿಕೊಂಡು, ಶುಗರ್ ಏನೂ ಸಮಸ್ಯೆ ಇಲ್ಲ ಅಂದರೆ ಕಲ್ಸಕ್ಕರೆಯನ್ನು ಬೆರೆಸಿ ಪ್ರತಿನಿತ್ಯ ಪ್ರಮಾಣದಲ್ಲಿ ಕುಡಿತಾ ಬಂದರೆ ಈ ಎಲ್ಲ ಸಮಸ್ಯೆಗಳು ದೂರ ಆಗ್ತಾ ಹೋಗ್ತವೆ. ಮತ್ತೆ ಮುಂದಿನ ಮನೆಮದ್ದಿನೊಂದಿಗೆ ಸಿಗೋಣ. ಧನ್ಯವಾದಗಳು.